ನೀವು ಯಾರಿಗಾದರೂ ಯಾವುದೇ ಮಾಹಿತಿ ಬೇಕಾದಾಗ ಮೊದಲು ಮಾಡುವ ಕೆಲಸವೆಂದರೆ ಗೂಗಲ್ ಸರ್ಚ್. ಗೂಗಲ್ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ನಮಗಿರುವ ಅದೆಷ್ಟೋ ಅನುಮಾನಗಳಿಗೆ ಗೂಗಲ್ ಉತ್ತರ ನೀಡಿದೆ. ಒಂದು ಊರಿನಿಂದ ಮತ್ತೊಂದು ಊರಿಗೆ ಹೋಗುವಾಗ ದಾರಿ ಗೊತ್ತಿಲ್ಲದವರು ಕೂಡ ಗೂಗಲ್ ದಾರಿದೀಪವಾಗಿದೆ. ಕೆಲವೊಮ್ಮೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಗೂ ಗೂಗಲ್ ಮೂಲಕ ಉತ್ತರ ಕಂಡುಕೊಂಡು ನಿಟ್ಟುಸಿರು ಬಿಟ್ಟವರು ಕೂಡ ಅದೆಷ್ಟೋ ಜನ ಇದ್ದಾರೆ. ಅದೇ ರೀತಿ ಗೂಗಲ್ ಸಹಾಯದಿಂದ ಕ್ರಿಮಿನಲ್ ಕೆಲಸ ಮಾಡಿದವರು ಕೂಡ ನಮ್ಮ ನಡುವೆ ಇದ್ದಾರೆ. ಯಾವುದೇ ಮಾಹಿತಿಗಾಗಿ ಗೂಗಲ್ ಅನ್ನೇ ಆಶ್ರಯಿಸಿರುವ ನಾವು ಕೆಲವು ಸಂದರ್ಭಗಳಲ್ಲಿ ತುಂಬಾ ಎಚ್ಚರಿಕೆಯನ್ನ ಅನುಸರಿಸಬೇಕಿದೆ. ಏನೋ ಹುಡುಕಲು ಹೋಗಿ ಕೆಲವೊಮ್ಮೆ ಅಪಾಯಕ್ಕೂ ಕೂಡ ಸಿಲುಕಬಹುದು ಮತ್ತು ಜೈಲು ಪಾಲಾಗಬಹುದು. ಹೀಗಾಗಿ ಗೂಗಲ್ನಲ್ಲಿ ಎಂದಿಗೂ ಹುಡುಕಬಾರದ ನಾಲ್ಕು ವಿಷಯಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಗೂಗಲ್ನಲ್ಲಿ ಬಾಂಬ್ ತಯಾರಿಸುವುದು ಹೇಗೆ ಎಂಬುದನ್ನ ಯಾವುದೇ ಕಾರಣಕ್ಕೂ ಹುಡುಕಬೇಡಿ. ಈ ರೀತಿ ಮಾಡುವುದು ದೊಡ್ಡ ಕ್ರಿಮಿನಲ್ ಅಪರಾಧವಾಗಿದೆ. ಯಾವುದೇ ದೇಶದ ಭದ್ರತಾ ವ್ಯವಸ್ಥೆಯು ಇದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರುತ್ತೆ. ನಿಮ್ಮ ಸರ್ಚ್ ಹಿಸ್ಟರಿಯಲ್ಲಿ ಬಾಂಬ್ ತಯಾರಿಸುವ ಮಾಹಿತಿ ಇದ್ದರೆ ನೀವು ಖಂಡಿತವಾಗಿಯೂ ಜೈಲು ಪಾಲಾಗ್ತೀರಿ. ಬಾಂಬ್ ತಯಾರಿಸುವುದಷ್ಟೇ ಮಾತ್ರವಲ್ಲದೆ ಮಕ್ಕಳು ಮತ್ತು ಅಪ್ರಾಪ್ತ ವಯಸ್ಕರ ಲೈಂಗಿಕ ವಿಡಿಯೋಗಳನ್ನ ಹುಡುಕುವುದು ಸಹ ಅಪರಾಧ ಎಂದು ಪರಿಗಣಿಸಲಾಗುತ್ತೆ. ಅಪ್ರಾಪ್ತರ ವಿಡಿಯೋಗಳನ್ನ ಗೂಗಲ್ ಸರ್ಚ್ ನಲ್ಲಿ ಹುಡುಕಿ ವೀಕ್ಷಣೆ ಮಾಡುವುದು ಮತ್ತು ಅದನ್ನ ಹಂಚಿಕೆ ಮಾಡುವುದು ಗಂಭೀರ ಅಪರಾಧವಾಗಿದೆ. ಸಿಕ್ಕಿಬಿದ್ದರೆ ಐದರಿಂದ ಏಳು ವರ್ಷಗಳ ಕಾಲ ಜೈಲೂಟ ಫಿಕ್ಸ್. ಗೂಗಲ್ನಲ್ಲಿ ಹ್ಯಾಕಿಂಗ್ ಟ್ಯುಟೋರಿಯಲ್ಗಳು ಮತ್ತೆ ಹ್ಯಾಕಿಂಗ್ ಸಾಫ್ಟ್ವೇರ್ಗಳನ್ನ ಹುಡುಕುವುದು ಕೂಡ ಅಪರಾಧವಾಗಿದೆ. ಹೀಗೆ ಮಾಡುವುದರಿಂದ ನೀವು ತೊಂದರೆಗೆ ಸಿಲುಕಬಹುದು. ಗೂಗಲ್ನಲ್ಲಿ ಹೇಗೆ ಹ್ಯಾಕ್ ಮಾಡುವುದು ಅಂತ ಹುಡುಕಿದರೆ ಜೈಲು ಶಿಕ್ಷೆ ಅನುಭವಿಸಬೇಕಾಗುತ್ತೆ. ಇನ್ನು ಕೊನೆಯದಾಗಿ ನಾವು ಗೂಗಲ್ನಲ್ಲಿ ಸಿನಿಮಾಗಳನ್ನ ಹುಡುಕೋದು ಸಹಜ. ಆದ್ರೆ ಪೈರೇಟೆಡ್ ಸಿನಿಮಾಗಳನ್ನ ಹುಡುಕುವುದು ಮತ್ತು ಡೌನ್ಲೋಡ್ ಮಾಡುವುದು ಕೂಡ ಅಪರಾಧವಾಗಿದೆ. ಹೀಗೆ ಮಾಡಿ ಸಿಕ್ಕಿಬಿದ್ದರೆ ನೀವು ಹತ್ತು ಲಕ್ಷ ರೂಪಾಯಿಯಷ್ಟು ದಂಡ ಮತ್ತು ಮೂರು ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಬೇಕು.